ಶ್ರಾವಣಿ ಆಫೀಸಿಗೆ ಬಂದು ಕುಳಿತವಳು ತುಂಬ ಹೊತ್ತು ಯಾರೊಂದಿಗೂ ಮಾತನಾಡಲಿಲ್ಲ. ಎರಡು ಸಲ ಟೀ ತರಿಸಿಕೊಂಡು ಕುಡಿದಳು. ಈ ಬಗ್ಗೆ ಶರ್ಮಿಳೆಯನ್ನೊಂದು ಬಾರಿ ಸಲಹೆ ಕೇಳಿದ್ದರೆ ಒಳ್ಳೆಯದಿತ್ತು ಅನ್ನಿಸಿತಾದರೂ ಗಿರಿ ಅಂಕಲ್ನ ಮನೆಯ ನಂಬರು ಡಯಲ್ ಮಾಡೋ ಹೊತ್ತಿಗೆ ಅವಳ ಸಿಟ್ಟು ಮೈಯೆಲ್ಲ ಆಕ್ರಮಿಸಿಕೊಂಡು ಬೆರಳ ತುದಿಗೆ ಬಂದು ನಿಂತಿತ್ತು. Uncle, I am hurt. ಬೇಸರದಲ್ಲಿ ಏನು ಮಾತಾಡ್ತೀನೋ ನನಗೆ ಗೊತ್ತಿಲ್ಲ. ನಿಮ್ಮನ್ನ ಹರ್ಟ್ ಮಾಡ್ತೀನೇನೋ, ಸಹಿಸಿಕೊಳ್ಳಿ. ಏಳುನೂರು ಕೋಟಿ ರೂಪಾಯಿಗಳ ವ್ಯವಹಾರ ಸಂಭಾಳಿಸಿ ಅಂತ ಕೂಡಿಸಿದ್ದೀರಿ. ಎರಡು ಚಕ್ರದ ಕೈನೆಟಿಕ್ ಸಂಭಾಳಿಸೋಕೆ ನನ್ನ ಕೈಲಿ ಆಗ್ಲಿಕ್ಕಿಲ್ಲ ಅನ್ನೋ ಥರ ವರ್ತಿಸ್ತೀರಿ. ನಿಮ್ಮ ಪ್ರೀತಿ ದೊಡ್ಡದು, ನನಗೆ ಅರ್ಥವಾಗುತ್ತೆ. ಆದರೆ ನನ್ನ ಸ್ವಾತಂತ್ರ್ಯವೂ ಅಷ್ಟೇ ದೊಡ್ಡದು ಅನ್ನೋದು ನಿಮಗೆ ಅರ್ಥವಾಗಬೇಕು. ಚಿಕ್ಕಂದಿನಿಂದಲೂ ನಿಮ್ಮ ಮಾತೆ ಕೇಳಿಕೊಂಡು ಬೆಳೆದಿದ್ದೀನಿ. I respect you. ಅಪ್ಪ ತೀರಿ ಹೋದ ಕ್ಷಣದಿಂದ ಇವತ್ತಿನ ತನಕ ನೀವು ಹೇಳಿದ ಪ್ರತಿಯೊಂದನ್ನೂ ಚಾಚು ತಪ್ಪದೆ ಕೇಳಿಸ್ಕೊಂಡಿದ್ದೀನಿ. ನೀವು ಹೇಳಿದ ಹಾಗೆ ನಡ್ಕೊಂಡಿದ್ದೀನಿ. ಅದರ ಅರ್ಥ ನಾನು ನನ್ನ ಎಲ್ಲ ಸ್ವಾತಂತ್ರ್ಯವನ್ನು ನಿಮಗೆ ಕೊಟ್ಬಿಟ್ಟಿದ್ದೀನಿ ಅಂತ ಅಂದ್ಕೊಂಡ್ಬಿಡಬೇಡಿ. I am not a vegetable. ಅಮ್ಮನ್ ಥರ ಅಲ್ಲ ನಾನು. ಕಡೆ ಪಕ್ಷ ನಾನು ನಿಮ್ಮ ಥರಾನೂ ಅಲ್ಲ. ನಾನು ನಾನೇ. ನನ್ನ ಸ್ವಾತಂತ್ರ್ಯಕ್ಕೆ ನೀವು ಹೀಗೆ ಅಡ್ಡ ಬರೋದೇ ಆದರೆ Giri uncle, I am sorry. Please please quit us. ನಮ್ಮನ್ನ ಬಿಟ್ಟು ಹೋಗ್ಬಿಡಿ. ಅಮ್ಮನ್ನ ನೋಡ್ಕೊಳ್ಳೋದು ನನಗೆ ಗೊತ್ತಿದೆ. ಇನ್ಮೇಲೆ ನಿಮ್ಮನ್ನ ಭೇಟಿನೇ ಆಗ್ಕೂಡುದು ಅಂತ ತೀರ್ಮಾನಕ್ಕೆ ಬರೋಕ್ ಮುಂಚೆ ನಿಮಗೆ ಇದನ್ನೆಲ್ಲ ಹೇಳಿದ್ದೀನಿ. ಅರ್ಥ ಮಾಡ್ಕೊಳ್ಳೋದು ನಿಮಗೆ ಬಿಟ್ಟಿದ್ದು ಅಂದವಳೆ ಅತ್ತಲಿನ ಯಾವ ಪ್ರತಿಕ್ರಿಯೆಗೂ ಕಾಯದೆ ರಿಸೀವರ್ ಇಟ್ಟುಬಿಟ್ಟಳು. ಅದಿಷ್ಟು ಮಾತನಾಡಿದ್ದು ತಾನೇನಾ ಅಂತ ಅಚ್ಚರಿಗೊಳ್ಳುತ್ತಿರುವಾಗಲೇ ಅವಳ ಮುಖದಲ್ಲೊಂದು ಆತ್ಮವಿಶ್ವಾಸದ ಸೆಳಕು ಸರಿದಾಡಿತ್ತು. ಒಂದು ಕ್ಷಣ ಅಪ್ಪನ ಫೋಟೋದ ಕಡೆಗೆ ನೋಡಿದಳು. ಸರಿ ಮಗಳೇ ಎಂದಂತಿತ್ತು ಅಪ್ಪನ ಮುಖಭಾವ. ಅದಾದ ಮೇಲೆ ಶ್ರಾವಣಿಯ ಬದುಕಿನ ದಿಕ್ಕೇ ಬದಲಾಗಿ ಹೋಯಿತು. ಬೆನ್ಸ್ ಕಾರು ಮೂಲೆ ಸೇರಿತು. ಆಫೀಸಿನ ಕೆಲಸಗಳಿಗಲ್ಲದೆ ಮತ್ಯಾವುದಕ್ಕೂ ಅವಳು ಅದನ್ನ ಬಳಸ್ತಾ ಇರಲಿಲ್ಲ. ಜಾವಕ್ಕೆ ಎದ್ದವಳು ದೊಡ್ಡ ದನಿಯಲ್ಲೊಂದು ಶ್ಲೋಕ ಹೇಳಿಕೊಳ್ಳೋದನ್ನ ರೂಢಿ ಮಾಡಿಕೊಂಡಳು. ಹದಿನೈದು ನಿಮಿಷಗಳ ಪುಟ್ಟ ಮೆಡಿಟೇಷನ್. ತೆರೆದಿಟ್ಟ ವಿಶಾಲವಾದ ಕಿಟಕಿಯ ಆಚೆಗಿಂದ ಚಿಮ್ಮಿ ಬರುತ್ತಿದ್ದ ಎಳೆಯ ಸೂರ್ಯನ ಕಿರಣಗಳು ಕೆನ್ನೆಯ ಮೇಲೆ ಲಾಸ್ಯವಾಡುತ್ತಿದ್ದರೆ ಸಡಿಲವಾದ ಉಡುಪು ತೊಟ್ಟುಕೊಂಡು ಪದ್ಮಾಸನದಲ್ಲಿ ಕುಳಿತು ಒಂದೇ ಏಕಾಗ್ರತೆಯಿಂದ ಮೆಡಿಟೇಟ್ ಮಾಡುವ ಶ್ರಾವಣಿಯ ಮುಖದಲ್ಲಿ ಸಾವಿರ ಸಂಕಲ್ಪಗಳ ಧೀಶಕ್ತಿ ರಾರಾಜಿಸುತ್ತಿತ್ತು. ಮೂರು ಹಳೆಯ ಹಾಡು ಮುಗಿಯೋದ್ರೊಳಗಾಗಿ ಒಂದು ಸ್ನಾನ. ಕಾಲೇಜಿನ ಬೆಲ್ಲು ಶಬ್ದ ಮಾಡೋ ಹೊತ್ತಿಗೆ ಕರಾರುವಕ್ಕಾಗಿ ಕ್ಲಾಸಿನಲ್ಲಿ ಶ್ರಾವಣಿ. ಎರಡು ಕ್ಲಾಸ್ ಮುಗಿದ ಮಾರನೆಯ ನಿಮಿಷ ಇರಾನಿ ಚಾಯ್ ಅಂಗಡಿಯಲ್ಲಿ ಗೆಳೆಯರ ಗುಂಪಿನೊಂದಿಗೆ ಹಾಜರ್.
ಚಾಯ್ ಮುಗಿದು ಕಪ್ಪು ಕೆಳಗಿಟ್ಟ ಮರುಕ್ಷಣ ಗುರುಗುಡುವ ಕೈನೆಟಿಕ್. ಪವರ್ ಟವರ್ಸ್ನ ಮೊದಲ ಮೆಟ್ಟಿಲ ಮೇಲೆ ಶ್ರಾವಣಿ ಕಾಲಿಟ್ಟಳೆಂದರೆ ಆಗ ಕರಾರುವಕ್ಕಾಗಿ ಹತ್ತು ಗಂಟೆ ಮೂವತ್ತು ನಿಮಿಷ. ಪವರ್ ಟವರ್ಸ್ನ ಸಿಬ್ಬಂದಿಯವರೆಲ್ಲ ಈಗ ಅವಳಿಗೆ ಪರಿಚಯವಾಗಿ ಹೋಗಿದ್ದರು. ಅದಕ್ಕಿಂತ ಮುಖ್ಯವಾಗಿ ಶ್ರಾವಣಿಯ ವ್ಯಕ್ತಿತ್ವದ ಪರಿಚಯ ಅವರಿಗೆಲ್ಲ ಆಗತೊಡಗಿತ್ತು. ಈ ಹುಡುಗಿಯಲ್ಲಿ ಶರ್ಮಿಳೆಯ ಜಾಣತನವಿದೆ, ಅಪ್ಪನ ನಿರ್ದಯತೆ ಕೂಡ ಇದೆ. ಆತನಿಗಾದರೂ ನೆಪ ಹೇಳಿ ದಿಕ್ಕು ತಪ್ಪಿಸಿ ಸಣ್ಣದೊಂದು ವಂಚನೆ ಮಾಡಬಹುದಾಗಿತ್ತು. ಈ ಹುಡುಗಿಯೊಂದಿಗೆ ಅದು ಸಾಧ್ಯವೇ ಇಲ್ಲ. ಅವಳು ಹಳಬರ್ಯಾರನ್ನೂ ನೌಕರಿಯಿಂದ ತೆಗೆದಿರಲಿಲ್ಲ. ಆದರೆ ಒಂದಷ್ಟು ಹೊಸಬರನ್ನ ತಂದು ಆಯಕಟ್ಟಿನ ಜಾಗೆಗಳಲ್ಲಿ ಕೂಡಿಸಿದ್ದಳು. ಹಳಬರು ತಂತಾವೇ ಮೂಲೆ ಸೇರಿ ಮಂಕಾಗಿದ್ದರು. ಬಾಗಿಲಿಗೆ ನಿಲ್ಲುವ ಗೂರ್ಖಾ ಬದಲಾಗಿದ್ದ. ಹಣಕಾಸು ನಿರ್ವಹಣೆಯ ಜವಾಬ್ದಾರಿ ಹೊತ್ತಿದ್ದ ಅಕೌಂಟೆಂಟ್ ರಾಜಶೇಖರ ಬೇರೆಡೆಗೆ ಕಳಿಸಲ್ಪಟ್ಟಿದ್ದ. ಕಾಲೇಜಿಗೆ ಹೋಗಲು ಪ್ರಾರಂಭಿಸಿದ ಎರಡೇ ವಾರಗಳಲ್ಲಿ ಅವಳು ಪವರ್ ಟವರ್ಸ್ಗೆ ಮತ್ತೊಬ್ಬ ವಿಲಕ್ಷಣ ಜೀವಿಯನ್ನ ಕೆಲಸಕ್ಕೆ ಕರೆದುಕೊಂಡು ಬಂದಿದ್ದಳು. ಅವರ ಹೆಸರು ಬಾಬಾ ಜಾನ್ ಇಸ್ಮಾಲಿ. ಮಟ್ಟಸವಾಗಿ ಇಸ್ತ್ರಿ ಮಾಡಿದ ಕಡುನೀಲಿ ಚಡ್ಡಿ, ಸುಕ್ಕಿಲ್ಲದೆ ಇನ್ಸರ್ಟ್ ಮಾಡಿದ ಹಂಸ ಬಿಳುಪಿನ ಅಂಗಿ, ಕಾಲಿಗೆ ಪುಟಾಣಿ ಬೂಟು, ತಲೆಯ ಮೇಲೆ ಮರೂನ್ ಬಣ್ಣದ ಜಾಕಿ ಕ್ಯಾಪು. ಅವನ ಕೆನ್ನೆಯ ಮೇಲೆ ಮೊದಲಿದ್ದ ಬಿಳಿ ಸಿಬ್ಬಿನ ಕಲೆಗಳು ಈಗ ವಾಸಿಯಾಗಿದ್ದವು. ಇರಾನಿ ಚಾಯ್ ಅಂಗಡಿಯಲ್ಲಿ ನೆಲ ಬೆಂಚು ಒರೆಸುವ ಪುಟ್ಟ ಕೈಗಳ ಹುಡುಗ ಬಾಬಾ ಜಾನಿ ಈಗ ಪವರ್ ಟವರ್ಸ್ ಕಚೇರಿಯಲ್ಲಿ ಆಫೀಸ್ ಬಾಯ್. ಬಾಲಕಾರ್ಮಿಕರನ್ನ ಇಟ್ಕೊಳ್ಳೋದು ತಪ್ಪು ಅಂತ ನಂಗೊತ್ತು. ಆದರೂ ಬಾಬಾ ಜಾನಿನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವನಿಗೊಂದು ಚೆಂದದ ಚೈಲ್ಡ್ಹುಡ್ ಕೊಡ್ತೀನಿ. ಬೇರೇನಲ್ಲದಿದ್ರೂ ಶಿಶಿರ್, ಅವನು ಕೊಟ್ಟ ಕಾಫಿ ಕುಡಿತಾ ಇದ್ರೆ ಅದನ್ನ ನಿನ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅನ್ನೋ ಭಾವ ನನ್ನನ್ನ ಸಂತೋಷವಾಗಿ ಇಟ್ಟಿರುತ್ತೆ. ನಿನಗೊಬ್ಬಳು ಗೋಮತಿ ಇರೋ ಹಾಗೆ ನನಗೊಬ್ಬ ಬಾಬಾ ಜಾನಿ ಇರೋದು ಬ್ಯಾಡ್ವಾ? ವಿವರಿಸಿದ್ದಳು ಶ್ರಾವಣಿ. ಅವಳ ವ್ಯಕ್ತಿತ್ವದಲ್ಲಿ ಆಗುತ್ತಿದ್ದ ಅಷ್ಟು ಬದಲಾವಣೆಗಳನ್ನ ಶಿಶಿರ್ಚಂದ್ರ ಕಣ್ಣಿನ ಅಂಚಿನಲ್ಲೇ ಗಮನಿಸ್ತಾ ಇದ್ದ. ಮೈ ತುಂಬ ಶತ್ರುಗಳು ಹುಟ್ಟಿಕೊಳ್ಳಬಹುದಾದಂತಹ ಪವರ್ ಟವರ್ಸ್ನ ಬೃಹತ್ ಸಾಮ್ರಾಜ್ಯದ ಮಧ್ಯೆ ಶ್ರಾವಣಿ ಸದಾ ಅಲರ್ಟ್ ಆಗಿರುವ ಹೆಣ್ಣಾಗರದಂತೆ ವರ್ತಿಸುತ್ತಿದ್ದಾಳೆ. ಅವಳನ್ನ ಗೆಲ್ಲುವುದು ಅಂದುಕೊಂಡಷ್ಟು ಸುಲಭವಲ್ಲ. ಪ್ರಾರ್ಥಿಸಿದರೆ, ವಿನಂತಿಸಿದರೆ, ಗೋಗರೆದರೆ ಮೂರು ವರ್ಷಗಳ ತನಕ ಕಾಯೋದೇ ಬೇಕಾಗಿಲ್ಲ. ಇವತ್ತೇ ಸಮ್ಮತಿಸಿ ತೆಕ್ಕೆಗೆ ಎಳೆದುಕೊಳ್ಳುತ್ತಾಳೆ. ಅದಲ್ಲ ತನಗೆ ಬೇಕಾದದ್ದು. ತಾನು ಪವರ್ ಟವರ್ಸ್ನ ಪಕ್ಕದಲ್ಲಿ ಅಷ್ಟೇ ಎತ್ತರದ ಮಹಲು ಕಟ್ಟಿ ನಿಲ್ಲಿಸಬೇಕು. ಪಕ್ಕದ ಅಂಗಳದಲ್ಲೇ ನಿಂತು ಅವಳಿಗೋಸ್ಕರ ಕಾಯಬೇಕು. ಅಲ್ಲೇ ನಿಂತು ಅವಳೆಡೆಗೆ ಕೈ ಚಾಚಬೇಕು. ಹೆಂಗಸನ್ನ ಗೆಲ್ಲೋದು ಅಂದ್ರೆ ಅದು.
ಬಂದ ಎರಡೇ ವಾರದಲ್ಲಿ ಬಾಬಾ ಜಾನಿ ಪವರ್ ಟವರ್ಸ್ನ ಅಷ್ಟೂ ಮಹಡಿಗಳನ್ನು ಹತ್ತಿ ಇಳಿದು ಅರ್ಥ ಮಾಡ್ಕೊಂಡು ಬಿಟ್ಟಿದ್ದ. ಎಲ್ಲರ ಟೇಬಲ್ಗಳಿಗೂ ಚಹಾ ಒಯ್ಯುವ ಹುಡುಗ ಶ್ರಾವಣಿಯ ಟೇಬಲ್ಗೆ ಕಾಫಿ ತರೋ ಹೊತ್ತಿಗೆ ಜೊತೆಯಲ್ಲೊಂದಿಷ್ಟು ಸುದ್ದಿಯನ್ನೂ ತರುತ್ತಿದ್ದ. ಅವನ ಅರಿವಿಗೆ ನಿಲುಕಿದ್ದು, ಅವನ ತಿಳುವಳಿಕೆಗೆ ದಕ್ಕಿದ್ದು, ಆದರೆ ತಂದ ಸುದ್ದಿ ಶ್ರಾವಣಿಯ ನಿರೀಕ್ಷೆ ಮೀರಿ ಖಚಿತವಾಗಿರುತ್ತಿತ್ತು. ಮೊಟ್ಟ ಮೊದಲ ಬಾರಿಗೆ ಪವರ್ ಟವರ್ಸ್ನ ಒಂದು ಟೆಂಡರ್ ತಿರಸ್ಕೃತವಾಗಿ ಶ್ರಾವಣಿಯ ಟೇಬಲಿಗೆ ಬಂದು ಬಿದ್ದಿತ್ತು. ದೊಡ್ಡ ಮೊತ್ತದ್ದೇನಲ್ಲ, ಹದಿನೇಳು ಲಕ್ಷ ರೂಪಾಯಿಗಳ ಕಟ್ಟಡದ ಕಾಂಟ್ರಾಕ್ಟು ಕೈತಪ್ಪಿ ಹೋಗಿತ್ತು. ತನ್ನ ಕೋಟ್ಯಾಂತರದ ಲೇವಾದೇವಿಯ ಮಧ್ಯೆ ಹದಿನೇಳು ಲಕ್ಷ ರೂಪಾಯಿ ಯಾವ ಜುಜುಬಿ ಮೊತ್ತ? ಆದರೂ ಶ್ರಾವಣಿ ಅವತ್ತು ನಿದ್ರೆ ಮಾಡಲಿಲ್ಲ. ತನ್ನ ಕಂಪನಿಗೆ ಸಿಗಬೇಕಿದ್ದ ಕಾಂಟ್ರಾಕ್ಟು ಎಸ್ ಜಿ ಕನ್ಸ್ಟ್ರಕ್ಷನ್ಸ್ ಎಂಬ ಅನಾಮಧೇಯ ಸಂಸ್ಥೆಗೆ ಸಿಕ್ಕಿತ್ತು. ಅದು ಏನು, ಕೇವಲ ಐವತ್ತು ಸಾವಿರ ರೂಪಾಯಿಗಳಷ್ಟು ಮೊತ್ತವನ್ನ ಕಡಿಮೆ ಕೋಟ್ ಮಾಡಿದ್ದುದಕ್ಕೆ. ಇಂತಹ ಅಪಸವ್ಯವಾಗುವುದಕ್ಕೆ ಅಪ್ಪ ಯಾವತ್ತೂ ಅವಕಾಶ ಮಾಡಿಕೊಟ್ಟವನಲ್ಲ. ಒಂದು ಟೆಂಡರ್ ಎಲ್ಲಿ ಹುಟ್ಟಿ ಹೇಗೆ ಬೆಳೆದು ಎಷ್ಟು ಕೈ ಬದಲಾಗಿ ಹೇಗೆ ತನ್ನ ತೆಕ್ಕೆಗೆ ಬಂದು ಬೀಳಬೇಕು ಎಂಬುದನ್ನು ಮೊದಲೇ ನಿರ್ಧರಿಸಿರುತ್ತಿದ್ದ. ಕೂದಲೆಳೆಯ ವ್ಯತ್ಯಾಸವೂ ಆಗದಂತೆ ಪ್ರತಿಯೊಂದನ್ನೂ ತನ್ನ ಸರ್ಪಗಣ್ಣಿನ ಕಾವಲಿನಲ್ಲೇ ದಾಟಿಸಿ ಉಳಿದೆಲ್ಲ ಕಾಂಟ್ರಾಕ್ಟರ್ಗಳಿಗಿಂತ ಹತ್ತೇ ಹತ್ತು ರೂಪಾಯಿ ಕಡಿಮೆ ಕೋಟ್ ಮಾಡಿ ದೊಡ್ಡ ಮೊತ್ತದ ಕಾಂಟ್ರಾಕ್ಟು ತನ್ನ ತೆಕ್ಕೆಗೆ ಬಂದು ಬೀಳುವಂತೆ ನೋಡ್ಕೊಳ್ತಾ ಇದ್ದ. ಅಕಸ್ಮಾತ್ ಅಪ್ಪನ ಸರ್ಪಗಣ್ಣು ಯಾಮಾರಿದರೂ ಶರ್ಮಿಳಾ ಆಂಟಿಯ ಗಮನಕ್ಕೆ ಬಾರದೆ ಪವರ್ ಟವರ್ಸ್ನಲ್ಲಿ ಕಾಗದದ ಚೂರು ಕದಲ್ತಾ ಇರಲಿಲ್ಲ. ಆದರೆ ಇವತ್ತು ಅವರಿಬ್ಬರೂ ಇಲ್ಲಿ ಇಲ್ಲ. ಹೋದ್ವಾರದಲ್ಲಿ ಟೈಪಿಸ್ಟ್ ಲಕ್ಷ್ಮಿ ಮಧ್ಯಾಹ್ನದ ಊಟಕ್ಕೆ ಹೊರಗಡೆ ಹೋಗಿದ್ಲಾ? ಹಾಗೆ ಹೋಗೋಕ್ ಮುಂಚೆ ಅವಳಿಗೆ ಯಾವಾಗಾದ್ರೂ ಫೋನ್ ಬಂದಿತ್ತಾ? ಊಟಕ್ಕೆ ಕರ್ಕೊಂಡೋಗಕ್ಕೆ ಯಾರಾದರೂ ಹೊಸಬರು ಬಂದಿದ್ರಾ? ನನಗೆ ಇನ್ನು ಹತ್ತು ನಿಮಿಷದ ಒಳಗಾಗಿ ಡೀಟೇಲ್ಸ್ ಬೇಕು. ಆಫೀಸಿನ ರಿಸೆಪ್ಷನಿಸ್ಟ್ಗಳನ್ನ ಕರೆದು ವಿಚಾರಿಸಿದ್ದಳು ಶ್ರಾವಣಿ. ಲಕ್ಷ್ಮಿ ಸತತವಾಗಿ ಮೂರು ದಿನ ಮಧ್ಯಾಹ್ನದ ಊಟವನ್ನ ಆಫೀಸಿನಲ್ಲಿ ಅಲ್ಲದೆ ಹೊರಗಡೆ ಮಾಡಿದ್ದು ಖಚಿತವಾಗಿತ್ತು. ಅವಳನ್ನ ಕರೆದೊಯ್ಯಲು ಯಾರೂ ಬಂದಿರಲಿಲ್ಲ. ಆದರೆ ಒಮ್ಮೆ ಮಾತ್ರ ಒಬ್ಬ ಹುಡುಗ ಊಟ ಮುಗಿದ ಮೇಲೆ ಅವಳನ್ನ ತನ್ನ ಮೊಬೈಕಿನ ಮೇಲೆ ಆಫೀಸಿನ ತನಕ ಬಿಟ್ಟು ಹೋಗಿದ್ದ. ಅದಾದ ಎರಡು ದಿನಗಳಿಗೆ ಲಕ್ಷ್ಮಿ ಹೊಸ ಸೀರೆ ಖರೀದಿಸಿದ್ದಳು. ಇಷ್ಟು ವಿವರ ಸಿಕ್ಕ ಮೇಲೆ ಬೇರೆ ಯೋಚನೆ ಮಾಡಲೇ ಇಲ್ಲ ಶ್ರಾವಣಿ. ಡಿಸ್ಮಿಸ್ ಮಾಡುವ ಮುನ್ನ ಲಕ್ಷ್ಮಿಯನ್ನ ಕರೆದು ಆ ತಿಂಗಳ ಪೂರ್ತಿ ಸಂಬಳ ಅವಳ ಕೈಯಲ್ಲಿಟ್ಟು ಟೈಪ್ ಮಾಡಿಸಿದ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಅನ್ನು ಕೊಟ್ಟು, ಹೊರಟು ಹೋಗೋ ದಿನವಾದರೂ ಸತ್ಯ ಹೇಳು, ನಿಂಗೆ ಊಟ ಕೊಡಿಸಿ ಹಣ ಕೊಟ್ಟು ನಾವು ಕೋಟ್ ಮಾಡಿದ ಟೆಂಡರ್ ಏನು ಅಂತ ತಿಳ್ಕೊಂಡು ಈ ಹದಿನೇಳು ಲಕ್ಷದ ಕಾಂಟ್ರಾಕ್ಟ್ ತಪ್ಪಿ ಹೋಗೋ ಹಾಗೆ ಮಾಡಿದ ಮನುಷ್ಯ ಇವನೇನಾ? ಸರಿಯಾಗಿ ನೋಡಿ ಹೇಳು.
ಅನ್ನುತ್ತಾ ತನ್ನ ಗ್ರಾನೈಟ್ ಶಿಲೆಯ ಟೇಬಲ್ದಿನ ಮೇಲೆ ಪುಟ್ಟದೊಂದು ಫೋಟೋ ಇರಿಸಿ ಟೈಪಿಸ್ಟ್ ಲಕ್ಷ್ಮಿಯ ಮುಖ ನೋಡಿದಳು. ಹೌದು, ಇವನೇ ಉತ್ತರಿಸಿದ ಹುಡುಗಿಯ ದನಿಯಲ್ಲಿ ಕಂಪನವಿತ್ತು. You can go ಅಂದವಳೆ ಟೇಬಲ್ಲಿನ ಮೇಲೆ ಇರಿಸಿದ ಫೋಟೋ ಎತ್ತಿ ಮತ್ತೆ ಟೇಬಲ್ಲಿನ ಡ್ರಾವರ್ಗೆ ಹಾಕಿಕೊಂಡಳು. ಅವಳ ಅನುಮಾನ ನಿಜವಾಗಿತ್ತು. ಚಿರಂತ್ ಬಂದು ಹೋಗಿದ್ದ. ಸನ್ನಿವೇಶ ಬದಲಾಗ್ತಾ ಇದೆ. ಶಿಶಿರ ಬೆವತು ತೊಪ್ಪೆಯಾಗಿದ್ದ. ಮೈಯ ಮಾಂಸಖಂಡಗಳು ತೊನೆದು ನಿಂತಿದ್ದವು. ಜಾವಕ್ಕೆ ಎದ್ದು ಮನೆಯ ಟೆರೆಸ್ ಹತ್ತಿ ವ್ಯಾಯಾಮ ಆರಂಭಿಸಿದನೆಂದರೆ ಇಡೀ ಒಂದೂವರೆ ಗಂಟೆ. ಜೈಲಿನಲ್ಲಿ ಮಾಡಿಕೊಂಡ ಕೆಲವು ಅಭ್ಯಾಸಗಳ ಪೈಕಿ ಅದೂ ಒಂದು. ಎಕ್ಸರ್ಸೈಸ್ ಮಾಡದೆ ತನ್ನ ಸೆಲ್ ಬಿಟ್ಟು ಈಚೆಗೆ ಬರುತ್ತಲೇ ಇರಲಿಲ್ಲ. ಈಗ ಅದೇ ಅಭ್ಯಾಸ ಮುಂದುವರೆದಿದೆ. ಬೆವರಲ್ಲಿ ತೊಯ್ದು ಮೈಯ ನಿಗಿನಿಗಿಯೊಂದಿಗೆ ಮೆಟ್ಟಿಲಿಳಿದು ಬರುವ ಮಗನನ್ನ ದಿಟ್ಟಿಸಿ ನೋಡಿದರೆ ದೃಷ್ಟಿಯಾದೀತು ಅಂತ ಪ್ರಶಾಂತಿನಿ ವರಾಂಡಾದಲ್ಲಿನ ಟೀಪಾಯಿಯ ಮೇಲೆ ದೊಡ್ಡದೊಂದು ಲೋಟದಲ್ಲಿ ಸಕ್ಕರೆ ಬೆರೆತ ಹಾಲು ಇರಿಸಿ ಒಳಕ್ಕೆ ಹೋಗಿಬಿಡುತ್ತಾಳೆ. ಒಂದೊಂದೇ ಗುಟುಕು ಹೀರುತ್ತಾ ಅವತ್ತಿನ ಪತ್ರಿಕೆ ಓದಿ ಮುಗಿಸುತ್ತಾನೆ ಶಿಶಿರ್. ಆನಂತರ ತನ್ನ ಪುಟ್ಟ ಡೈರಿ ತಂದು ತೊಡೆಯ ಮೇಲೆ ಇಟ್ಕೊಂಡು ಕುಳಿತು ಅವತ್ತು ಮಾಡಬೇಕಾದ ಕೆಲಸಗಳದ್ದೊಂದು ಪುಟ್ಟ ಪಟ್ಟಿ ಬರೆದುಕೊಳ್ತಾನೆ. ಅಂದುಕೊಂಡ ಕೆಲಸವೆಲ್ಲ ಆಯಿತೆ? ರಾತ್ರಿ ಮತ್ತೊಮ್ಮೆ ಡೈರಿಗೆ ಲೆಕ್ಕ ಒಪ್ಪಿಸುತ್ತಾನೆ. ಸ್ನಾನ ಮುಗಿಸಿ ಬರೋದ್ರೊಳಗಾಗಿ ಗೋಮತಿ ಎದ್ದು ಶಾಲೆಗೆ ಅಣಿಯಾಗಿರುತ್ತಾಳೆ. ಇವನು ತಿಂಡಿ ಮುಗಿಸಿ ಸಿದ್ಧನಾಗುವುದರ ಒಳಗಾಗಿ ಅಂಗಳದಲ್ಲಿ ಚಿರಂತ್. ಅವನದೀಗ ಕೊಂಚ ದೂರದ ಮನೆ. ಮೊದಲಿನಂತೆ ಶಿಶಿರ್ಚಂದ್ರ ಚಿರಂತನ ನೆಂಟರ ಮನೆಯಲ್ಲಿಲ್ಲ. ಅನತಿ ದೂರದಲ್ಲಿ ಪುಟ್ಟದೊಂದು ಬಾಡಿಗೆ ಮನೆ ಹಿಡಿದಿದ್ದಾನೆ. ಆದರೆ ಅವನು ಚಿರಂತ್ ಸದಾ ಒಟ್ಟಿಗೆ ಇರ್ತಾರೆ. ಒಟ್ಟಿಗೆ ಕಾಲೇಜಿಗೆ ಹೋಗ್ತಾರೆ. ದಾರಿಯಲ್ಲಿ ಗೋಮತಿಯನ್ನ ಶಾಲೆಗೆ ಬಿಟ್ಟು ಪ್ರಶಾಂತಿನಿ ತಂದ ವಾರಣಾಸಿಯ ಶ್ರೀಮಾಲಿ ಅಜ್ಜನ ಆಸ್ತಿಯಿಂದ ನಮಗೆ ಕವಡೆ ಕಾಸು ಬೇಡ ಎಂದು ಶಿಶಿರ್ಚಂದ್ರ ತೀರ್ಮಾನಿಸಿ ಹೇಳಿದ ದಿನದಿಂದ ಆ ಪುಟ್ಟ ಮನೆಯಲ್ಲಿ ನೆಮ್ಮದಿ ನೆಲೆಸಿದೆ. ಶ್ರಾವಣಿಯ ಕಾರಿನಲ್ಲಿ ಕುಳಿತು ಹೋಗದೆ ಅವಳಿಗೆ ಒಂದು ಐಸ್ ಕ್ರೀಮು ಕೊಡಿಸಬಲ್ಲಷ್ಟು ಮಟ್ಟಗಿನ ಹಣವನ್ನ ನೀನು ನ್ಯಾಯವಾಗಿ ದುಡಿಯಲು ಸಾಧ್ಯವಾದರೆ ಮಾತ್ರ ನೀನು ಶ್ರಾವಣಿ ಒಬ್ಬರನ್ನೊಬ್ಬರು ಭೇಟಿಯಾಗಬಹುದು ಅಂತ ಶಿಶಿರ್ಚಂದ್ರ ಕಡ್ಡಿ ಮುರಿದಂತೆ ಹೇಳಿದ ದಿನದಿಂದ ಪ್ರಶಾಂತಿನಿಯೂ ಕೂಡ ಪುಟ್ಟದೊಂದು ಕೆಲಸಕ್ಕೆ ಸೇರಿಕೊಂಡಿದ್ದಾಳೆ. ಅಮ್ಮ, ಯಾವ ಶ್ರೀಮಂತರ ನೆರಳಿಲ್ಲದೆಯೂ ಒಬ್ಬ ಬಡವ ತುಂಬಾ ನೆಮ್ಮದಿಯಾಗಿ ಬದುಕಬಹುದು. ದುಡ್ಡಿನಿಂದ ದೂರ ಉಳಿದೆ ನಾವು ನಮ್ಮ ಬದುಕು ಕಟ್ಟಿಕೊಳ್ಳಬಹುದು. ಶ್ರಾವಣಿಯ ಹಣವಷ್ಟೇ ಅಲ್ಲ, ನಮಗೆ ಪರಿಚಯವೇ ಇಲ್ಲದ ಕಾಲಿಗಂಜಿನ ಸೊಸೆಯ ಆಸ್ತಿಯೂ ನಮಗೆ ಬೇಡ. ಇದೊಂದು ವಿಷಯದಲ್ಲಿ ನೀನು ಹಠ ಮಾಡಿಕೊಡುದು ಅಂದ ಶಿಶಿರನ ಮಾತಿಗೆ ಪ್ರಶಾಂತಿನಿ ಒಂದೇ ಒಂದು ಎದುರು ಮಾತಾಡಿರಲಿಲ್ಲ. ಆದರೆ ಸಮಯ ಕಾದು ಶಿಶಿರ ಗೋಮತಿಯೊಂದಿಗೆ ಆಡಿ ದಣಿದು ಪ್ರಫುಲ್ಲನಾಗಿದ್ದ ಗಳಿಗೆಯಲ್ಲಿ ಅವಳು ಅಂಥದ್ದೇ ಒಂದು ನಿರ್ಣಾಯಕ ಮಾತನ್ನ ಆಡಿದ್ದಳು.
ನನಗಿಂತ ನೀನು ತುಂಬ ಬುದ್ಧಿವಂತ ಶಿಶಿರ. ಆ ವಿಷಯ ನಿನಗೆ ಗೊತ್ತಾಗೋದಕ್ಕೆ ಮುಂಚೆಯೇ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಆದರೆ ಅಮ್ಮನ ಅನುಭವಕ್ಕೂ ಒಂದು ಕಿಮ್ಮತ್ತು ಇರ್ತದಲ್ವೇ? ನಿನ್ನನ್ನು ಬೇರೆ ಏನೂ ಕೇಳೋದಿಲ್ಲ. ನಿನ್ನ ಎಲ್ಲ ಮಾತು ನಡೆಸ್ಕೊಟ್ಟೆ. ಗಂಗೆಯ ಮೆಟ್ಟಿಲ ಮೇಲೆ ಕುಳಿತು ದೊನ್ನೆ ಹೆಣೆದು ಮಕ್ಕಳಿಗೆ ಪಾಠ ಹೇಳಿ ಎಲ್ಲೂ ನಿಯತ್ತು ಕಳೆದುಕೊಳ್ಳದೆ ನನ್ನ ಅನ್ನ ನಾನು ದುಡಿದು ಬದುಕಿದೆ. ನಿನ್ನ ಇಚ್ಛೆಯಂತೆಯೇ ಗೋಮತಿಯನ್ನು ಸಲುಹಿದೆ. ಕೈಗೆ ಬಂದ ಆಸ್ತಿ ಬಿಟ್ಟೆ. ಈಗ ಮತ್ತೆ ನನ್ನ ಅನ್ನ ನಾನು ದುಡಿದುಕೊಳ್ತಾ ಇದ್ದೀನಿ. ಇದೆಲ್ಲ ನಿನಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಆದರೆ ಮಗ, ನನಗೂ ನನಗೂ ಒಂದು ನನ್ನದು ಅಂತ ಇಷ್ಟ ಇರುತ್ತಲ್ವಾ? ಬೇರೆ ಏನನ್ನೂ ನಾನು ಕೇಳಲ್ಲ. ಮುಂದೆ ಏನಾಗ್ತದೋ ಏನಾಗಬೇಕು ಅಂತ ನೀನು ಬಯಸ್ತೀಯೋ ನನಗೆ ಗೊತ್ತಿಲ್ಲ. ಆದರೆ ಇವತ್ತಿನ ಮಟ್ಟಿಗೆ ಆ ಹುಡುಗಿ ಶ್ರಾವಣಿ ಮೊದಲಿನಂತೆಯೇ ಮನೆಗೆ ಬಂದು ಹೋಗಿ ಮಾಡಿಕೊಂಡಿರ್ಲಿ. ಜೀವ ಜಗ್ಗುತ್ತದೆ. ಯಾವ ಜನ್ಮದ ಋಣಾನುಬಂಧವೋ ಏನೋ. ಅವಳ ಆಫೀಸಿಗೋ ಬಂಗಲೆಗೋ ಹೋಗಿ ಕಾಣುವ ಮಟ್ಟ ನನ್ನದು ಅಲ್ಲದೆ ಇರಬಹುದು. ಆದರೆ ಆ ಹುಡುಗಿ ಅಕ್ಕರೆಯಿಂದ ಮನೆಗೆ ಬಂದರೆ ಆದರಿಸಿ ನೋಡಿಕೊಳ್ಳುವ ಭಾಗ್ಯವೂ ನನ್ನದಾಗಬಾರ್ದಾ? ಸುಮ್ಮನೆ ಹಠ ಮಾಡಬೇಡ. ಅವಳಿಗೆ ಮೊದಲಿನಂತೆಯೇ ಮನೆಗೆ ಬರಲು ಹೇಳು. ಈ ವಿಷಯದಲ್ಲಿ ನಾನು ಮತ್ತೇನನ್ನು ಕೇಳೋದಿಲ್ಲ. ಶಿಶಿರ್ ಉತ್ತರಿಸಲಿಲ್ಲ. ಆದರೆ ಚಿರಂತ್ ಕೂಡ ಸೇರಿದಂತೆ ಎಲ್ಲರೂ ಒಂದೇ ಕಡೆ ಸೇರಲೇಬೇಕಾದಂತಹ ಸಂದರ್ಭವೊಂದು ಅದರ ಮರುದಿನವೇ ಬಂದಿತ್ತು. ಸಂಜೆ ಆರೂವರೆ ಹೊತ್ತಿಗೆ ಚಿರಂತ್ನ ಮನೆಗೆ ಫೋನ್ ಮಾಡಿದ ಶ್ರಾವಣಿಯ ದನಿಯಲ್ಲಿ ಗಾಬರಿ ಬೆರೆತ ಖಿನ್ನತೆ ಇತ್ತು. ವಿಶಾಲವಾದ ಕಿಟಕಿಯ ಪಕ್ಕದಲ್ಲಿ ಶುಭ್ರ ಬಿಳಿಯ ಬಟ್ಟೆ ಧರಿಸಿಕೊಂಡು ಇನ್ಫೆಂಟ್ ಜೀಸಸ್ ಚರ್ಚಿನ ಗೋಪುರದ ತುದಿಯಲ್ಲಿದ್ದ ಶಿಲುಬೆಯ ಮೊನಚನ್ನೇ ದಿಟ್ಟಿಸುತ್ತಾ ದಿನವಿಡೀ ಕುಳಿತಿರುತ್ತಿದ್ದ ಸೆಣಬು ತಲೆಯ ವೃದ್ಧ ಫಾದರ್ ದೈವ ಸಹಾಯಂ ಅವತ್ತು ಸಂಜೆ ಕುಳಿತಲ್ಲೇ ನಿಶ್ಚೇಷ್ಟಿತನಾಗಿದ್ದ. ಕೈಲಿದ್ದ ಶಿಲುಬೆ ಸರ ನೆಲಕ್ಕೆ ಬಿದ್ದು ಹೋಗಿತ್ತು ಎಂಬುದನ್ನು ಬಿಟ್ಟರೆ ಆತ ಸತ್ತು ಹೋಗಿದ್ದಾನೆ ಎಂಬುದಕ್ಕೆ ಬೇರೆ ಯಾವ ಸೂಚನೆಗಳೂ ಇರಲಿಲ್ಲ. ಮನೆ ಎಂದಿನಂತೆ ಶುಭ್ರವಾಗಿಯೇ ಇತ್ತು. ಹಕ್ಕಿಗಳು ಬಂದು ಬ್ರೆಡ್ಡಿನ ಚೂರು ತಿಂದು ಹೋಗಿದ್ದವು. ಫಾದರ್ ದೈವ ಸಹಾಯಂನ ಕಣ್ಣು ತೆರೆದೇ ಇದ್ದವು. ಮುಖದಲ್ಲೊಂದು ಅಮಾಯಕ ಯೇಸು ನಗೆ ಹಾಗೆ ಉಳಿದಿತ್ತು. ಆದರೆ ಆತನ ಕ್ಷೀಣ ಉಸಿರಾಟ ಮತ್ತು ಕಣ್ಣಲ್ಲಿನ ಹೊಳಪು ಅವತ್ತು ಸಾಯಂಕಾಲದ ಹೊತ್ತಿಗೆ ಮುಗಿದು ಹೋಗಿದ್ದವು. ಶ್ರಾವಣಿ ತಕ್ಷಣ ಚಿರಂತ್ ಮನೆಗೆ ಫೋನ್ ಮಾಡಿ ವಿಷಯ ತಿಳಿಸಿದ್ದಳು. ಮನೆಯಲ್ಲೇ ಇದ್ದ ಶಿಶಿರ್ ಪ್ರಶಾಂತಿನಿಯನ್ನು ಕರೆದುಕೊಂಡು ಇನ್ಫೆಂಟ್ ಜೀಸಸ್ ಚರ್ಚಿನ ಬಳಿಗೆ ಬಂದಿದ್ದ. ಕೊಂಚ ಹೊತ್ತು ಎಲ್ಲರೂ ಆ ಮನೆಯಲ್ಲಿ ಮೌನವಾಗಿ ನಿಂತಿದ್ದರು. ಸುದ್ದಿ ಹರಡುತ್ತಿದ್ದಂತೆಯೇ ಕ್ರಮೇಣ ಚರ್ಚಿನ ಸಿಬ್ಬಂದಿ, ದಿನಾ ಬರುವ ಭಕ್ತರು, ಇತರೆ ಕ್ರೈಸ್ತ ಪಾದ್ರಿಗಳು ಜಮಾಯಿಸತೊಡಗಿದರು. ಸುಮ್ಮನೆ ವೃದ್ಧನ ಕಳೇಬರದ ಬಳಿಗೆ ನಡೆದು ಹೋದ Shishir Chandra, "Father, always loved you. ಅದಕ್ಕೆ ಇರಬೇಕು ಕೆಲವು ಸಲ ನಿನ್ನನ್ನು ತುಂಬ ನೋಯಿಸ್ದೆ, ಗೊತ್ತಿಲ್ಲದೆ ದ್ವೇಷಿಸ್ದೆ. ಅವೆರಡರ ಬೆನ್ನಲ್ಲೂ ನಿನ್ನ ಮೇಲೆ ನನಗೆ ಅಗಾಧ ಪ್ರೀತಿ ಮಾತ್ರ ಇತ್ತು. I love you."
ಅಂತ ಪಕ್ಕದಲ್ಲಿದ್ದ ಶ್ರಾವಣಿಗೂ ಸ್ಪಷ್ಟವಾಗಿ ಕೇಳಿಸುವಂತೆ ಹೇಳಿ ಫಾದರ್ ದೈವ ಸಹಾಯಂನ ಕಳೇಬರದ ಸುಕ್ಕುಗಟ್ಟಿದ ಹಣೆಗೊಂದು ಮುತ್ತು ಕೊಟ್ಟು ಆ ಮನೆಯಿಂದ ಹೊರಬಿದ್ದು ಬಿಟ್ಟ. ಅಲ್ಲಿಗೆ ಒಂದು ಬಂಧ ಮುಗಿದಿತ್ತು. ಅವನೊಂದಿಗೆ ಚಿರಂತ್, ಶ್ರಾವಣಿ, ಪ್ರಶಾಂತಿನಿ ಎಲ್ಲರೂ ಹೊರಬಂದರು. ತುಂಬ ಹೊತ್ತು ಅವರು ಚರ್ಚ್ ಎದುರಿಗಿನ ಕಲ್ಲು ಬೆಂಚಿನ ಮೇಲೆ ಒಂದೇ ಒಂದು ಮಾತು ಆಡದೆ ಕಾಷ್ಟ ಮೌನ ಧರಿಸಿ ಕುಳಿತಿದ್ದರು. ಎಷ್ಟೋ ಹೊತ್ತಿನ ನಂತರ ಶಿಶಿರನೆ ಮೌನ ಮುರಿದು ಹೇಳಿದ, ಶ್ರಾವಣಿ, ಅಮ್ಮ ನಿನ್ನನ್ನ ತುಂಬಾ ಮಿಸ್ ಮಾಡ್ಕೋತಾಳೆ. ಗೋಮತಿನೂ ಕೇಳ್ತಿರ್ತಾಳೆ. ನಿಂಗೆ ಬಿಡುವಾದಾಗ ಕಡೆ ಪಕ್ಷ ವಾರಕ್ಕೊಂದ್ಸಲವಾದರೂ ಮನೆಗೆ ಬಂದು ಹೋಗು. ಒಟ್ಟಿಗೆ ಒಂದು ಊಟ ಮಾಡೋಣ. ಇನ್ನು ಭಾರ ತುಂಬಿದಂತಿದ್ದ ದನಿಯಲ್ಲೇ ಹೇಳಿದ ಶಿಶಿರ, ಊಟ ಮನೇಲಿ ಮಾಡೋಣವಾ ಅಥವಾ ಡಬಲ್ ರೋಡ್ನಲ್ಲಿರೋ ಪೈ ರೆಸ್ಟೋರೆಂಟ್ನಲ್ಲಿ ಮಾಡೋಣವಾ? ನಿನಗೆ ಯಾವ್ದು ಸರಿ ಅನ್ಸುತ್ತೆ ಚಿರಂತ್? ಇದ್ದಕ್ಕಿದ್ದಂತೆ ತೀಕ್ಷ್ಣಗೊಂಡ ದನಿಯಲ್ಲಿ ಶ್ರಾವಣಿ ಕೇಳಿದ ಪ್ರಶ್ನೆ ಅಲ್ಲಿದ್ದವರನ್ನೆಲ್ಲ ತಬ್ಬಿಬ್ಬುಗೊಳಿಸಿಬಿಟ್ಟಿತು. ಇದ್ಯಾಕೆ ಶ್ರಾವಣಿ ಹೀಗೆ ಮಾತಾಡ್ತಾ ಇದ್ದಾಳೆ ಅಂದುಕೊಂಡಳು ಪ್ರಶಾಂತಿನಿ. ಶಿಶಿರ್ ಶ್ರಾವಣಿಯ ಧಾಟಿಯ ಹಿಂದಿನ ಉದ್ದೇಶ ಹುಡುಕ್ತಾ ಇದ್ದ. ಚಿರಂತ್ನ ಮುಖ ಮಾತ್ರ ಆ ಇಳಿ ಸಂಜೆಯ ಮಸುಕುಗತ್ತಲಿನಲ್ಲೂ ಸ್ಪಷ್ಟವಾಗಿ ಕಾಣುವಷ್ಟು ಕಪ್ಪಿಟ್ಟಿತ್ತು. ಅವನು ಪವರ್ ಟವರ್ಸ್ನ ಟೈಪಿಸ್ಟ್ಗಳನ್ನ ಮಧ್ಯಾಹ್ನ ಊಟಕ್ಕೆ ಕರೆದೊಯ್ಯುತ್ತಿದ್ದುದು ಅದೇ ಪೈ ರೆಸ್ಟೋರೆಂಟಿಗೆ. ಯಾಕೋ ಯಾರೂ ಆ ನಂತರ ಮಾತನಾಡಲಿಲ್ಲ. ಕತ್ತಲು ದಟ್ಟವಾಗ್ತಾ ಇದ್ದಂತೆಯೇ ಚರ್ಚಿನ ದೀಪಗಳು ಹೊತ್ತಿಕೊಂಡವು. ಚಿರಂತ್ ಪ್ರಶಾಂತಿನಿಯನ್ನ ಕರೆದುಕೊಂಡು ಆಟೋದಲ್ಲಿ ಹೊರಟ. ಅವನ ಮೊಬೈಕು ಶಿಶಿರನ ಬಳಿ ಉಳಿದಿತ್ತು. ಶ್ರಾವಣಿ ಅವನಿಗೊಂದು ವಿದಾಯದ ಮಾತು ಹೇಳದೆ ತನ್ನ ಕಾರಿನ ಕಡೆಗೆ ನಡೆಯತೊಡಗಿದಳು. ಅವಳು ಇನ್ನೇನು ಇಗ್ನಿಷನ್ ಕೀ ತಿರುವಬೇಕು, ಅಷ್ಟರಲ್ಲಿ ಶಿಶಿರ್ ಕಾರಿನ ಕಿಟಕಿಗೆ ಹತ್ತಿರವಾಗಿ ನಿಂತು ತಗ್ಗಿದ ದನಿಯಲ್ಲಿ ಹೇಳಿದ, ಶ್ರಾವಣಿ, ನೀನು ಯಾಕೆ ಹಾಗೆ ಮಾತಾಡಿದೆ ಅಂತ ನನಗೆ ಖಚಿತವಾಗಿ ಗೊತ್ತಿಲ್ಲ. ಆದರೆ ಚಿರಂತ್ ಏನೋ ತಪ್ಪು ಮಾಡಿದ್ದಾನೆ. ಏನ್ ಮಾಡಿದ್ದಾನೆ ಅಂತ ವಿವರಿಸಿ ಹೇಳಿದ್ರೆ ಅವನನ್ನ ದಂಡಿಸೋದು ನನ್ನ ಜವಾಬ್ದಾರಿ. ಈ ಬದುಕು ನಮ್ಮಿಬ್ಬರನ್ನೂ ಅನೇಕ ಸಲ ಕೆಟ್ಟದಾಗಿ ನಡೆಸ್ಕೊಂಡಿದೆ. ಆದರೆ ಭೇಟಿ ಮಾಡಿಸಿದ್ದೂ ಇದೆ, ಗುಂಪಿನಲ್ಲಿ ಕಳೆದು ಹೋಗುವಂತೆ ಮಾಡಿದ್ದೂ ಇದೆ. ಮಹಾನದಿಯ ದಂಡೆಯ ಮೇಲೆ ಕೂತಿದ್ದವರು ಹೇಗೆ ಕಳೆದು ಹೋದವೋ ಇವತ್ತಿಗೂ ಗೊತ್ತಾಗ್ತಿಲ್ಲ. ಆದರೆ ಮತ್ತೆ ಸ್ವಿಮ್ಮಿಂಗ್ ಪೂಲ್ ರಸ್ತೆಯಲ್ಲಿ ಭೇಟಿಯಾಗೋ ಹೊತ್ತಿಗೆ ಅದೇನೇನು ನೋವು ಅನುಭವಿಸಿದೀವಿ ಅಂತ ಇಬ್ಬರಿಗೂ ನೆನಪಿದೆ. ಚಿರಂತ್ ಏನೋ ಮಾಡ್ದ ಅನ್ನೋ ಕಾರಣಕ್ಕೆ ನೀನು ಅಮ್ಮನ ಮೇಲೆ, ಗೋಮತಿಯ ಮೇಲೆ ಸಿಟ್ಟು ಮಾಡ್ಕೊಂಡ್ರೆ ನಂಗೆ ನೋವಾಗುತ್ತೆ. ಇವತ್ತೇ ಎಲ್ಲವನ್ನೂ ಮಾತಾಡೋದು ಬೇಡ. ಯಾರದೂ ಮನಸ್ಸು ಸರಿಯಾಗಿಲ್ಲ. ನಾನು ನಾಳೆ ಬೆಳಗ್ಗೆ ಕಾಲೇಜಿಗೆ ಹೋಗ್ತಾ ಇಲ್ಲ. ನಿನಗೋಸ್ಕರ ಎಂಟೂವರೆ ಹೊತ್ತಿಗೆ ಸ್ವಿಮ್ಮಿಂಗ್ ಪೂಲ್ ರಸ್ತೆಯಲ್ಲಿ ಕಾಯ್ತಾ ಇರ್ತೀನಿ. Let's meet. ಮನಸ್ಸು ತಿಳಿಯಾಗ್ಲಿ.
ಅಂದವನೇ ಶ್ರಾವಣಿಯ ಮುಖದ ಮುದುರುಗಳು ಸಡಿಲಗೊಳ್ಳುವುದನ್ನ ದಿಟ್ಟಿಸಿ ನೋಡಿ ಅಲ್ಲಿಂದ ಹೊರಟು ಹೋದ. ಶಿಶಿರನ ಮೊಬೈಕು ಇನ್ಫೆಂಟ್ ಜೀಸಸ್ ಚರ್ಚಿನ ಆವರಣದಿಂದ ಹೊರಬೀಳುವ ತನಕ ಸುಮ್ಮನೆ ಕುಳಿತಿದ್ದ ಶ್ರಾವಣಿ ಆನಂತರ ನಿಧಾನವಾಗಿ ಕಾರು ಹೊರಡಿಸಿಕೊಂಡು ತನ್ನ ಮನೆಯ ಕಡೆಗೆ ಡ್ರೈವ್ ಮಾಡತೊಡಗಿದಳು. ಮನುಷ್ಯನಿಗೆ ಇಷ್ಟೇಕೆ ಮುಖಗಳಿರ್ತವೆ? ಶಿಶಿರ ಕೂಡ ಯಾಕೆ ಅಪ್ರಾಮಾಣಿಕನಂತೆ ಮಾತನಾಡ್ತಾನೆ? ಅವನಿಗೆ ಗೊತ್ತಿಲ್ಲದೇನೆ ಚಿರಂತ್ ತನ್ನ ಸಂಸ್ಥೆಗೆ ಬರಬೇಕಾದ ಹದಿನೇಳು ಲಕ್ಷ ರೂಪಾಯಿಗಳ ಕಾಂಟ್ರಾಕ್ಟು ಬಾರದಂತೆ ಮಾಡಿದನ? ಟೈಪಿಸ್ಟ್ ಹುಡುಗಿಯನ್ನ ಮಧ್ಯಾಹ್ನದ ಊಟಕ್ಕೆ ಕರೆದೊಯ್ದು ಹಣ ಕೊಟ್ಟು ಸೀರೆ ಕೊಡಿಸಿ ಆಫೀಸಿನ ಅಂತರಂಗದ ಸಂಗತಿಗಳನ್ನ ತಿಳಿದುಕೊಂಡ ಚಿರಂತ್ನ ಚಟುವಟಿಕೆಗಳು ಶಿಶಿರನಿಗೆ ಗೊತ್ತೇ ಇರಲಿಲ್ವಾ? ನಂಬೋದಾದ್ರೂ ಹೇಗೆ? ಎಲ್ಲರಿಗೂ ಹೀಗೆ ಆಗುತ್ತದಾ ಅಥವಾ ತನಗೊಬ್ಬಳಿಗೇನಾ? ಅಷ್ಟೊಂದು ಪ್ರೀತಿಸುವ ಗಿರಿ ಅಂಕಲ್ಗೆ ಕೂಡ ಎಲ್ಲೋ ಒಂದು ವಂಚನೆಯ ಮುಖವಿದೆ ಅನ್ನಿಸಿಬಿಡುತ್ತದೆ. ನಿಸ್ಪೃಹಳಾದ ಅಮ್ಮ ಕೂಡ ತನ್ನಿಂದ ಏನನ್ನು ಮುಚ್ಚಿಡುತ್ತಾಳೆ ಅಂತ ಅನುಮಾನ ಮೂಡುತ್ತದೆ. ಬದುಕಿದ್ದಷ್ಟು ದಿನ ಪರಮ ಒರಟನಂತೆ ನಡೆದುಕೊಂಡ ಅಪ್ಪ ನಿಗೂಢವಾಗಿ ಸಾಯ್ತಾನೆ. ಸತ್ತ ನಂತರ ಅದಕ್ಕಿಂತ ನಿಗೂಢವಾಗಿ ಇಷ್ಟಿಷ್ಟೇ ಅರ್ಥವಾಗುತ್ತಾ ಹೋಗುತ್ತಾನೆ. ಅಷ್ಟೊಂದು ಪ್ರೀತಿಸುವ ಶರ್ಮಿಳಾ ಆಂಟಿ ಏನು ಗೋಗರೆದರೂ ನಿಲ್ಲದೆ ತನ್ನ ಲೆಕ್ಕ ಚುಕ್ತಾ ಮಾಡಿಕೊಂಡು ಆಫೀಸಿನಿಂದ ದೂರವಾಗಿ ಬಿಡ್ತಾಳೆ. ಅಪ್ಪನ ಕಬ್ಬಿಣದ ಮುಷ್ಟಿಯಲ್ಲಿದ್ದ ಪವರ್ ಟವರ್ಸ್ನ ಕೋಣೆಗಳಲ್ಲಿ ದ್ರೋಹಿಗಳು ಹುಟ್ಕೊಳ್ತಾರೆ. ಇದೆಲ್ಲದರ ಮಧ್ಯೆ ಶಿಶಿರ್, ಪ್ರಶಾಂತಿನಿ, ಗೋಮತಿ ಇವರಾದರೂ ನನ್ನವರಾಗಿ ಉಳಿಯುತ್ತಾರಾ ಅಂದುಕೊಂಡ್ರೆ ಇವರ ಮಧ್ಯೆಯೇ ಒಬ್ಬ ಚಿರಂತ್ ಹುಟ್ಕೊಳ್ತಾನೆ. ಯಾರನ್ನ ನಂಬೋದು? ಏಳುನೂರು ಕೋಟಿ ರೂಪಾಯಿಗಳ ಸಾಮ್ರಾಜ್ಯದ ಒಡತಿಯೊಬ್ಬಳು ಎಷ್ಟೊಂದು ಒಬ್ಬಂಟಿ ಅಲ್ವಾ? ಪೋರ್ಟಿಕೋದಲ್ಲಿ ಕಾರು ನಿಲ್ಲಿಸುತ್ತಿದ್ದಂತೆಯೇ, ಇಷ್ಟು ತಡ ಮಾಡಿಕೊಂಡ್ರೆ ಹೇಗಮ್ಮ? ನಮಗೆ ಮನೇಲಿ ಧಾವಂತವಾಗಲ್ವೇ? ಒಂದು ಫೋನಾದರೂ ಮಾಡಬಾರ್ದಾ? ಸಾಯಂಕಾಲವೇ ಆಫೀಸಿನಿಂದ ಹೊರಟೆಯಂತೆ? ಕಾರಿನ ಬಾಗಿಲಿಗೆ ಬಂದ ಗಿರಿ ಅಂಕಲ್ ಚಡಪಡಿಸುವ ದನಿಯಲ್ಲಿ ಮಾತನಾಡತೊಡಗಿದ. ಹಿಂದೆ ಸಾವಿರ ಸಲ ಹೀಗೆ ಮಾತಾಡಿದ್ದಾನೆ. ಆಗೆಲ್ಲ ಗಿರಿ ಅಂಕಲ್ನ ಚಡಪಡಿಕೆ ಸಹಜ ಅನ್ನಿಸ್ತಾ ಇತ್ತು. ಗಕ್ಕನೆ ಅವನ ಕೊರಳಿಗೆ ಬಿದ್ದವಳೆ, ನಿಮ್ಮ ಶ್ರಾವಣಿನೇನು ಕಾಯೆ ಕಚ್ಕೊಂಡು ಹೋಗುತ್ತಾ? ಸುಮ್ನಿರಿ ಅಂಕಲ್ ಎಂದು ಮುದ್ದುಗೆರೆಯುತ್ತಿದ್ದಳು. ಆದರೆ ಆದರೆ ಇವತ್ತು ಎಲ್ಲ ನಾಟಕೀಯ ಅನ್ನಿಸುತ್ತಿದೆ. ಕಾರಿನಿಂದ ಇಳಿದವಳು ಸುಮ್ಮನೆ ಒಮ್ಮೆ ಆತನ ಕಡೆಗೆ ನೋಡಿ ಏನಂದಳು ಕೇಳೋಣ.